ಮಂಗಳವಾರ ಗ್ರಾ ಗ್ರಾಮ ಪಂಚಾಯತಿಯ ಪ್ರೌಢಶಾಲೆಯಲ್ಲಿ ಉಪಸ್ಥಿತರಿವೆ. ಈ ಸಭೆಯ ಮುಖ್ಯ ಸ್ಥಾ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ರಾಜೇಶ್ವರಿ ವಿ ನಾಯಕ್ ಮೇಡಮ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕರ ವೃಂದದವರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ಆ, ತಂಡದ ಸಿಬ್ಬಂದಿ ವರ್ಗದವರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಆ, ಈ ಶಾಲೆಯಲ್ಲಿ ಅಂದ್ರೆ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಈಗ ಯಾ- ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೆ ಸರ್ಕಾರದಿಂದ ಆಡಿಟ್ಗಳನ್ನು ಮಾಡ್ತಾರೆ. ಅಂದರೆ ಎ ಜಿ ಆಡಿಟ್ನವರು, ಲೋಕಲ್ ಆಡಿಟ್ನವರು ಆಡಿಟ್ ಮಾಡ್ತಾರೆ. ಅದಕ್ಕೆ ಸ- ಹೊರತಾಗಿ ಇದು ಸಾಮಾಜಿಕ ಪರಿಶೋಧನೆ ಅನ್ನೋದು ಎರಡು ಸಾವಿರದ ಒಂಬತ್ತರಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅನುಷ್ಠಾನ ಮಾಡಿತು ಸರ್ಕಾರ. ಆಗಿನಿಂದ ಆ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಅನ್ನೋದನ್ನು ಸರ್ಕಾರ ಜಾರಿಗೆ ಮಾಡಿದೆ. ಈ ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದ್ರೆ ಅದು ಕೇವಲ ದಾಖಲೆಯಲ್ಲಿ ಇರ್ಮ ಇರಬಾರ್ದು. ಅಂದ್ರೆ ನೇರವಾಗಿ ಸ್ಥಳದಲ್ಲಿ ಹೋಗಿ ಪರಿಶೀಲನೆ ಮಾಡಿ ನೈಜ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು. ಅಂದ್ರೆ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಅದು ಏನು ಸವಲತ್ತು ಸಿಕ್ಕಿದೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿ ಅವರಿಂದನೇ ಮಾಹಿತಿ ಪಡಿಬೇಕು ಅನ್ನೋ ಕಾರಣಕ್ಕೆ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಎರಡ್ ಸಾವಿರದ ಒಂಬತ್ತರಿಂದಲೇ ಬಂತು. ಅದಕ್ಕನುಗುಣವಾಗಿ ಆ, ನಾವು ಆ, ಅಂದ್ರೆ ಇಷ್ಟು ದಿನ ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾತ್ರ ಇತ್ತು. ಅಂದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಮಾತ್ರ ಸೀಮಿತವಾಗಿತ್ತು. ಆ, ಇದರ ಕಾರ್ಯವೈಖರಿಯನ್ನು ಸರ್ಕಾರ ಗಮನಿಸಿ ಇನ್ನು ಮುಂದೆ ಎಲ್ಲಾ ಯೋಜನೆಗಳಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದಿಂದ ಯಾವುದೇ ಯೋಜನೆ ಅನುಷ್ಠಾನ ಮಾಡಿದ್ರು ಅದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕಂತೇಳಿ ಆದೇಶ ಆಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಶಿಕ್ಷಣ ಇಲಾಖೆಯಲ್ಲಿ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಅಂದ್ರೆ ಎಂ ಡಿ ಎಂ ಯೋಜನೆಗೆ ಮತ್ತೆ ಸಮಗ್ರ ಶಿಕ್ಷಣ ಯೋಜನೆಗೂ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತೇಳಿ ಮೊದಲನೇ ಬಾರಿಗೆ ಅಂದ್ರೆ ಮಾ ಒಂದು ಮಾದರಿಯಾಗಿ ನಾವು ನಲವತ್ತು ಶಾಲೆಗಳನ್ನ ನಮ್ಮ ತಾಲೂಕಿನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಪ್ರಕಾರವಾಗಿ ಗ್ರಾಮ ಪಂಚಾಯತಿ ಎರಡರಂದು ಈಗ ಮಂಗಳವಾರದಲ್ಲಿ ನಿಮ್ದು ಅಕ್ಕಪಕ್ಕ ಇರೋದು ಹೈಸ್ಕೂಲ್ ಮತ್ತೆ ಪ್ರೈಮರಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ನಾಲ್ಕು ದಿನಗಳ ಕಾಲ ಇದರಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತೇವೆ. ಅಂದ್ರೆ ನಾವು ಪ್ರೈಮರಿಯಲ್ಲಿ ನೋಡಿದಾಗ ನೇರವಾಗಿ ಎಲ್ಲ ಅನುದಾನ ಅವ್ರ ಖಾತೆಗೆ ಜಮೆ ಆಗಿರೋದ್ರಿಂದ ಅಲ್ಲಿ ಕೆಲವೊಂದು ವೋಚರ್ಸ್ ಆಗಲಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡೋದು ಸಾಕಷ್ಟಿವೆ. ಆದ್ರೆ ಇದು ಪ್ರೌಢಶಾಲೆ ಆಗಿರೋದ್ರಿಂದ ಎಲ್ಲ ಕೆ ಟು ಮೂಲಕ ಅನುದಾನ ನಿಮ್ಮ ಖಾತೆಗೆ ಏನು ಜಮೆ ಆಗಲ್ಲ, ನೇರವಾಗಿ ಅಲ್ಲಿಂದನೇ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ದಾಖಲಾತಿ ಎಲ್ಲ ಪರಿಶೀಲನೆ ಕಡಿಮೆ ಇದೆ. ಅದನ್ನ ನಾವು ಮುಂದೆ ಸರ್ಕಾರಕ್ಕೆ ತಿಳಿಸ್ತೇವೆ, ಅಂದ್ರೆ ಪ್ರೌಢಶಾಲೆಗೆ ಇದರದ ಅಗತ್ಯತೆ ಇಲ್ಲ ಏನೋ ಅನ್ನೋದನ್ನು. ಆದ್ರೆ ಈಗ ಅವ್ರು ಹಾಕಿದ್ದಾರೆ ಅಂತ ಹೇಳಿದ್ರೆ ನಾವು ಪರಿಶೀಲನೆ ಮಾಡಲೇಬೇಕು. ಎಷ್ಟು ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕಡತಗಳನ್ನೆಲ್ಲ ಪರಿಶೀಲನೆ ಮಾಡಿದ್ದೇವೆ. ಮತ್ತು ಏನು ಮಕ್ಕಳಿಗೆ ಪಠ್ಯಪುಸ್ತಕ, ಶೂ ವಿತರಣೆ ಆಯಿತು ಮತ್ತು ಶಾಲೆಯಲ್ಲಿ ಏನು ಮೂಲಭೂತ ಸೌಲ ಸೌಕರ್ಯಗಳಿರಬೇಕು, ಅಂದ್ರೆ ಒಂದು ಶಾಲೆ ಅಂದ್ರೆ ಕಟ್ಟಡ ಇರಬೇಕು, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇರಬೇಕು, ಶೌಚಾಲಯ ಇರಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಆಟದ ಮೈದಾನ ಇರಬೇಕು. ಹೀಗೆ ಒಟ್ಟು ಒಂದು ನೂರ ಮೂವತ್ನಾಲ್ಕು ಒಂದು ಪ್ರಶ್ನಾವಳಿಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನಾವು ಮಾಹಿತಿ ಕಲೆ ಮಾಡಬೇಕಾಗಿದೆ. ಆ ಕಲೆ ಮಾಡ್ತಾ ಇದ್ದೇವೆ. ಅದನ್ನು ಕಲೆ ಹಾಕಿದ ನಂತರ ನಾವು ಆ, ಈಗ ಊರಿನಲ್ಲಿ ಸಮುದಾಯಕ್ಕೂ ಭೇಟಿ ಮಾಡ್ತೇವೆ, ಸಮುದಾಯ ಜೊತೆ ಕೂಡ ಚರ್ಚೆ ಮಾಡ್ತೇವೆ, ಆ ಮಕ್ಕಳ ಪಾಲಕರ ಜೊತೆಗೆ, ಮಕ್ಕಳದೊಂದಿಗೆ, ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದು ಸಮಗ್ರವಾದ ವರದಿಯನ್ನು ತಯಾರು ಮಾಡ್ತೇವೆ. ಆ ವರದಿಯನ್ನು ಅಂದಿನ ದಿನ ಪೋಷಕರಿಗೆ ಕರೆದು ಅವ್ರ ಮುಂದೆ ಮಂಡನೆ ಮಾಡ್ತೇವೆ. ಅವರಿಂದೇನೂ ಕೂಡ ಏನಾದರೂ ಈ ಯೋಜನೆ ಬಗ್ಗೆ ಏನಾದರೂ ಬದಲಾವಣೆ ಆಗ್ಬೇಕು ಅನ್ನೋದಿದ್ರೆ ಆ ಮಾಹಿತಿಗಳನ್ನು ಕಲೆ ಹಾಕ್ತೇವೆ. ಮತ್ತು ನಾವೇನು ಉತ್ತಮ ಅಂಶಗಳು ಅಥವಾ ಋಣಾತ್ಮಕ ಅಂಶಗಳು ಏನಾದರೂ ಕಂಡುಕೊಂಡ್ರೆ ಅದು ಕೂಡ ವರದಿಯಲ್ಲಿ ದಾಖಲಿಸಿ ನಿಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಠರಾವು ಬರೆದು ಸರ್ಕಾರಕ್ಕೆ ವರದಿ ಸಲ್ಲಿಸೋದು ಒಂದು ನಾಲ್ಕು ದಿನಗಳ ಒಂದು ಕಾರ್ಯಕ್ರಮ ಆಗಿದೆ. ಇದರ ಸಭೆ ಬಂದು.